ನಮಸ್ತೆ ವೀಕ್ಷಕರೇ ತಮಗೆಲ್ಲ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರ ಆಗುವಂತಹ ನಮ್ಮ ಕಾರ್ಯಕ್ರಮದಲ್ಲಿ ಬರುವಂತಹ ಅನೇಕ ವಿಚಾರಗಳನ್ನ ನೀವು ವಿಡಿಯೋವನ್ನು ಪೂರ್ತಿ ನೋಡಿದಾಗ ಮಾತ್ರ ನಿಮಗೆ ಅದರ ಬಗ್ಗೆ ಅರಿವಾಗುತ್ತೆ ಹಾಗೆ ಅದರಲ್ಲಿ ಎಷ್ಟು ಸತ್ಯಾಂಶ ಇದೆ ಅನ್ನೋದು ಖಂಡಿತ ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ ಅದರಿಂದ ಯಾರೇ ಆಗಲಿ ಈ ವಿಡಿಯೋವನ್ನು ಪೂರ್ತಿ ನೋಡಿ ಹಾಗೆ ಅನೇಕ ಜನಕ್ಕೆ ನೀವು ಶೇರ್ ಮಾಡಿ ಬನ್ನಿ ಕಾರ್ಯಕ್ರಮ ನೋಡ್ತಾ ಹೋಗೋಣ ವೀಕ್ಷಕರೇ ವೀಕ್ಷಕರೇ ಮನುಷ್ಯನ ಮೇಲೆ ನರದೃಷ್ಟಿ ಹಾಗೆ ಮಾಟ ಮಂತ್ರಗಳು ಈ ಕಾಲದಲ್ಲೂ ನಡೆಯುತ್ತ ಅದು ಎಷ್ಟು ಸತ್ಯ ಅದರಿಂದ ಆಗುವಂಥ ಒಂದು ಅನಾಹುತಗಳು ಇದರ ಬಗ್ಗೆ ನಾವು ನೋಡ್ತಾ ಹೋಗೋಣ ಇನ್ನು ಯಾರೂ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಂತಹ ವಿಚಾರಗಳನ್ನ ನೀವು ಅನೇಕ ಜನಕ್ಕೆ ಶೇರ್ ಮಾಡಿ ಯಾಕಂತ ಹೇಳಿದ್ರೆ ಈ ರೀತಿ ತೊಂದರೆಗಳನ್ನ ಅನುಭವಿಸಿರುವಂಥ ಅನೇಕ ಜನರನ್ನ ನೋಡಿದ್ದೀನಿ ಅವರ ಬಾಧೆಗಳು ಖಂಡಿತ ಹೇಳಕ್ತಿ ಇರೋದು ವೀಕ್ಷಕರ ಅದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಈ ವಿಚಾರಗಳನ್ನ ಅನೇಕ ಜನಕ್ಕೆ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾವು ಮುಂದುವರ್ಸೋಣ ಮಾಟ ಮಂತ್ರ ನರದೃಷ್ಟಿ ಬಾನಾಮತಿ ಪ್ರಯೋಗ ಈ ರೀತಿ ಅನೇಕ ವಿಧವಾದ ನಂಬಿಕೆಗಳು ಅಥವಾ ಮೂಢನಂಬಿಕೆಗಳು ಕೆಲವೊಂದು ಟೈಮ್ ನಿಜಕ್ಕೂ ಅರ್ಥ ಆಗೋದಿಲ್ಲ ಯಾಕಂತ ಹೇಳಿದ್ರೆ ನಾನು ಕೆಲವೊಂದು ಟೈಮಲ್ಲಿ ಇವೆಲ್ಲ ನಂಬ್ತಾ ಇರಲಿಲ್ಲ ಈ ಮಾಟ ಮಂತ್ರ ಪ್ರಯೋಗ ಇರ್ಬೋದು ಅಥವಾ ಯಾರು ಏನೋ ಮಾಡಿಸಿದ್ದಾರೆ ಅನ್ನೋಂಥದ್ದು ಸುಮಾರು ಜನ ಆ ಕಸ್ಟಮರ್ಸ್ ಬಂದು ಕೇಳಿದಾಗ ನಾನು ಅಂಥದ್ದೆಲ್ಲ ಏನಿಲ್ಲ ಅಂತ ಹೇಳಿ ವಾಪಸ್ ಕಳಿಸ್ತಾ ಇದ್ದೆ ಕೆಲವು ಸಮಯದಲ್ಲಿ ಆದರೆ ಕೆಲವೊಬ್ಬರ ಒಂದು ನಡವಳಿಕೆ ಹಾಗೆ ಅವರ ಒಂದು ನಡ್ಕೊಂಬಂದಂಥ ವಿಧಾನ ವಿಧಾನಗಳು ಇದ್ದಕ್ಕಿದ್ದಂಗೆ ಬದಲಾವಣೆ ಆಗುತ್ತೆ ಅಂತ ಒಂದು ಸಮಯದಲ್ಲಿ ಇವ್ರಿಗೇನಪ್ಪ ಹಿಂಗೆ ಆಡ್ತಾ ಇದ್ದಾರೆ ಇವರು ಏನು ಮಾಡ್ತಾ ಇದ್ದಾರೆ ಇವರು ಹೋದ ವಾರ ಚೆನ್ನಾಗಿದ್ರಲ್ಲ ಈ ವಾರ ಯಾಕೆ ಇವ್ರು ಹಿಂಗೆ ಆಡ್ತಾ ಇದ್ದಾರೆ ಇವೆಲ್ಲ ಪ್ರಶ್ನೆಗಳು ಅದರ ಬಗ್ಗೆ ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ದ ಹೋದಾಗ ಜನರ ದೃಷ್ಟಿದೋಷಗಳು ಅನೇಕ ವಿಧದಲ್ಲಿ ಅವ್ರನ್ನ ಬಾಧೆಗೊಳಪಟ್ಟಿರುತ್ತೆ ಇನ್ನು ಕೆಲವ್ರು ನೋಡಿರ್ಬೋದು ಮನೆ ಮುಂದೆ ಯಾವುದೇ ಹೂವಿನ ಗಿಡ ಹಾಕಿರ್ಬೋದು ಅಥವಾ ತುಳಸಿ ಗಿಡಗಳಿರ್ಬೋದು ವರ್ಷಾಂಗಟ್ಟಲೆಯಿಂದ ಚೆನ್ನಾಗಿ ನಡ್ಕೊ ಬೆಳೀತಾ ಬಂದಿರುತ್ತೆ ಇದ್ದಕ್ಕಿದ್ದಂಗೆ ನನ್ಗೆ ಹೋಗುತ್ತೆ ಆ ಸ್ಥಳದಲ್ಲಿ ಅವರು ಹತ್ತು ಹದಿನೈದು ಗಿಡಗಳನ್ನ ಮತ್ತೆ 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 ಹಾಕ್ತಾ ಇರ್ತಾರೆ ಆದರೂ ಆ ಗಿಡಗಳು ಬರ್ತಾ ಇರೋದಿಲ್ಲ ಅಂಥ ಒಂದು ಸಮಯದಲ್ಲಿ ಭಯಭೀತರಾಗ್ತಾರೆ ಎಲ್ಲ ಹೋಗ್ತಾರೆ ಲಕ್ಷ ಲಕ್ಷಗಳನ್ನ ಖರ್ಚು ಮಾಡ್ಕೊಂಡು ಬರ್ತಾರೆ ನನಗೆ ನಿಜಕ್ಕೂ ಬೇಸರ ಆಗುತ್ತೆ ಕೆಲವೊಂದು ಟೈಮಲ್ಲಿ ಇತ್ತೀಚೆಗೆ ಈ ವಾರದಲ್ಲಿ ಒಬ್ಬರು ಬಂದಿದ್ರು ಅವ್ರ ಮಗನ ಒಂದು ವಿಚಾರಕ್ಕೆ ಚೆನ್ನಾಗಿದ್ದಂಥ ಮಗ ಇದ್ದಕ್ಕಿದ್ದಂಗೆ ಡಿಪ್ರೆಷನ್ ಥರ ಹೋಗ್ತಾನೆ ಅವನು ಒಳ್ಳೆ ವಿದ್ಯಾವಂತ ಒಳ್ಳೆ ಆರೋಗ್ಯವಂತ ಎಲ್ಲ ಇದ್ರೂ ಆ ರೀತಿ ಅವನು ಪರಿವರ್ತನೆ ಆಗ್ತಾನೆ ಎಲ್ರಿಗೂ ಮನೇಲಿ ಆಶ್ಚರ್ಯ ಆಗುತ್ತೆ ಯಾರೋ ಒಬ್ಬರತ್ರ ಹೋಗ್ತಾರೆ ನಿಮ್ಮ ಮಗನಿಗೆ ಯಾರೋ ಪ್ರಯೋಗ ಮಾಡಿದ್ದಾರೆ ಭಾನಮತಿ ಪ್ರಯೋಗ ಮಾಡಿದ್ದಾರೆ ಅದನ್ನು ನಿವಾರಣೆ ಮಾಡಲೇಬೇಕು ಹನ್ನೆರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳ್ತಾರೆ ನಿಜಕ್ಕೂ ಅವರು ಮಧ್ಯಮ ವರ್ಗದ ಜನ ಅವ್ರಿಗೂ ಆಶ್ಚರ್ಯ ಆಗತ್ತೆ ಅವರು ಈ ಹನ್ನೆರಡು ಲಕ್ಷ ಅರವತ್ತು ಸಾವಿರ ಅಂದಿದ ತಕ್ಷಣನೇ ಭಯ ಅವರಿಗೆ ಒಂದು ರೀತಿ ಭಯಭೀತ ಆಗ್ತಾರೆ ಅಂತ ಒಂದು ಸಮಯದಲ್ಲಿ ಯಾರೋ ನನ್ನ ಒಂದು ಅಡ್ರೆಸ್ನ ಕೊಟ್ಟಿರ್ತಾರೆ ಅವರು ನನ್ನ ಹತ್ರ ಬರ್ತಾರೆ ಅವರಿಗೆ ಕೆಲವು ಮಂತ್ರಗಳನ್ನ ಬರ್ಕೊಡ್ತೀನಿ ಅಷ್ಟೆ ಹಾಗೆ ಮಹಾಪ್ರತ್ಯರ ಹೋಮ ಶ್ರೀ ವರದರಾಜೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಜರುಗುತ್ತೆ ನೀವು ಅಲ್ಲಿ ಕರ್ಕೊಂಬಂದು ಮಗನ ಒಂದು ಐದು ಅಮಾವಾಸ್ಯೆಗೆ ಕೂರಿಸಿ ಪೂಜೆಯನ್ನು ಮಾಡಿಸಿ ಅಂತ ಹೇಳ್ತೀನಿ ಇವತ್ತು ಎರಡು ಅಮಾವಾಸ್ಯೆ ಆಗಿದ್ದ ತಕ್ಷಣ ಹುಡುಗ ತುಂಬ ಚೆನ್ನಾಗಿದ್ದಾನೆ ಅವರು ವಿಡಿಯೋ ಮುಂದೆ ಬರೋಕ್ಕೂ ಸ್ವಲ್ಪ ಹೆದರಿದ್ರು ಸರಿ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಅವರಿಗೆ ಹೇಳಿ ನಾನೇ ಆ ಕಥೆನ ನಿಮಗೆ ಹೇಳ್ತಾ ಇದ್ದೀನಿ ಮತ್ತೆ ಈ ಮಂತ್ರ ಪ್ರಯೋಗ ಈಗಿನ ಕಾಲದಲ್ಲೂ ನಡೆಯುತ್ತಾ ಇದು ಸತ್ಯನ ಅಂತ ಹೇಳಿದ್ರೆ ಇತ್ತೀಚೆಗಷ್ಟೇ ಕೆಲವೊಬ್ರು ಮಂತ್ರಿಗಳಾಗಿದ್ದವರು ಮಂತ್ರಿಗಳಾದಂತ ಆಗಿದ್ದಂತಹ ಅವರು ಅವರು ಹೇಳಿದ್ದಾರೆ ಏನೋ ನನ್ನ ಮೇಲೆ ಮಂತ್ರ ಪ್ರಯೋಗ ಇರಬೇಕು ಅದಕ್ಕೆ ನಾನು ಈ ರೀತಿ ನಡ್ಕೊತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ವೀಕ್ಷಕರೇ ಮಂತ್ರ ಪ್ರಯೋಗ ಅಂತ ಹೇಳಿದ್ರೆ ನಿಮ್ಮ ಮುಂದೆ ಏನು ಬಂದು ಅವರು ಪ್ರಯೋಗ ಮಾಡಿ ಅಥವಾ ನಿಮಗೆ ಮುಂದೆನೇ ಅವರು ತೊಂದರೆ ಮಾಡಬೇಕು ಅನ್ನೋದಲ್ಲ ವೀಕ್ಷಕರೇ ನರದೃಷ್ಟಿ ನರದೃಷ್ಟಿ ಅಂತ ಹೇಳಿದ್ರೆ ಎಷ್ಟು ಕೆಟ್ಟದ್ದು ಅಂತ ಹೇಳಿದ್ರೆ ಅಷ್ಟು ಕೆಟ್ಟದ್ದು ಯಾವ ದೃಷ್ಟಿ ಬಿದ್ರೂ ನರದೃಷ್ಟಿ ಬಿರಬಾರ್ದು ಅಂತ ಹೇಳಿ ಅನೇಕ ಜನರು ಹೇಳ್ತಾರೆ ಇವತ್ತು ನಾವೆಲ್ಲ ತುಂಬಾ ಮುಂದುವರೆದಂತಹ ಒಂದು ಜಗತ್ನಲ್ಲಿ ಇದ್ದೀವಿ ನಾವು ಮನೆಗೆ ಒಂದು ವಸ್ತು ಒಂದು ಉಂಗುರ ತರಲಿ ಒಂದು ಒಡವೆ ತರಲಿ ಒಂದು ಸೀರೆ ತರಲಿ ಹೆಣ್ಮಕ್ಳು ಅಥವಾ ಯಾವುದೇ ಒಂದು ಬೆಳೆ ಬಾಳುವಂಥ ಒಂದು ವಸ್ತುಗಳನ್ನ ತಂದಾಗ ಅವ್ರಿಗೆ ಇಮಿಡಿಯೇಟ್ ಇನ್ಸ್ಟಾಗ್ರಾಮ್ ಹಾಕೊಡ್ಬೇಕು ಫೇಸ್ಬುಕ್ ಹಾಕಿ ಕೊಡಬೇಕು ಅಥವಾ ವಾಟ್ಸಪ್ಪಲ್ಲಿ ಆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿಬಿಡ್ಬೇಕು ಅಥವಾ ಅಕ್ಕಪಕ್ಕದ ಮನೆಗೆ ಹೋಗಿ ಅದನ್ನ ಕೂತು ಹೇಳ್ಬಿಡ್ಬೇಕು ನಾನು ಇದು ತಂದೆ ಹಿಂಗಾಯಿತು ಅಂತ ವೀಕ್ಷಕರೇ ಒಬ್ಬರ ಮನಸ್ಥಿತಿ ಇದ್ದಂಗೆ ಇನ್ನೊಂದು ಇನ್ನೊಬ್ಬರ ಮನಸ್ಥಿತಿ ಇರೋದಿಲ್ಲ ಯಾಕಂತ ಹೇಳಿದ್ರೆ ಅವ್ರು ಯಾವತ್ತೂ ಅದನ್ನೆಲ್ಲ ಹೇಳ್ಕೊಂಡಿರ್ತಾರೆ ಆ ಮಾರನೇ ದಿನದಿಂದಲೇ ಅವರಿಗೆ ನೆಗೆಟಿವ್ ವೈಬ್ರೇಷನ್ಸ್ ಅಂತಲೇ ಹೇಳ್ತೀವಿ ಈ ನೆಗೆಟಿವ್ ವೈಬ್ರೇಷನ್ಸ್ ಅವರಲ್ಲಿ ಬಂದಾಗ ಅಂದ್ರೆ ಯಾರದೋ ಒಂದು ಕೆಟ್ಟ ಕಣ್ಣಿಂದ ದೃಷ್ಟಿ ದೋಷಗಳು ಬಿದ್ದಾಗ ಅವರಲ್ಲಿ ಆಗುವಂತ ಒಂದು ಬದಲಾವಣೆ ಇದೆಯಲ್ಲ ನಿಜಕ್ಕೂ ಆಶ್ಚರ್ಯ ತಂದು ಕೊಡುತ್ತೆ ವೀಕ್ಷಕರ ಹಿಂದಿನ ಕಾಲದಲ್ಲಿ ವಾರಕ್ಕೊಂದು ಸಾರಿ ದೃಷ್ಟಿಯನ್ನ ತೆಗೆಯೋ ತೆಗೆಯೋರು ಮಕ್ಕಳಿಗೆ ಆಗಲಿ ಹಿರಿಯರಿಗೆ ಆಗಲಿ ಅಥವಾ ಎಲ್ಲಾದ್ರು ಹೊರಗಡೆ ಹೋಗಿ ಬಂದಾಗ ದೃಷ್ಟಿಯನ್ನ ತೆಗೆಯೋರು ಈಗೆಲ್ಲ ನಾವೆಲ್ಲ ಬದಲಾವಣೆ ಆಗೋಗಿದ್ದೀವಿ ಅದ್ರ ಬಗ್ಗೆ ನಮಗೆ ನಂಬಿಕೆ ಇಲ್ಲ ಅನ್ನೋ ರೀತಿಯಲ್ಲಿ ಇರ್ತಾರೆ ನೀವು ನೋಡಿರ್ಬೋದು ಎಷ್ಟೋ ಜನ ಆ ತೊಂದರೆಗಳು ಹೆಂಗ ಅನುಭವಿಸ್ತಾ ಇರ್ತಾರೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗೇ ಇರ್ತಾರೆ ಆದ್ರೂ ಅವ್ರಿಗೆ ಮೈಯಲ್ಲಿ ಏನೋ ಒಂದು ಬಾಧೆಗಳು ಇರ್ತವೆ ಮಾನಸಿಕವಾಗಿ ತುಂಬಾ ಕುಗ್ಗೋಗಿರ್ತಾರೆ ಅವರು ಏನೋ ಭಯದ ವಾತಾವರಣ ಅವರಲ್ಲಿ ಇರುತ್ತೆ ಅವ್ರ ಮನ್ಸಲ್ಲೇ ಬಂದ್ಬಿಡುತ್ತೆ ಯಾರೋ ಮಾಟ ಮಾಡಿಸ್ಬಿಟ್ಟು ಮಾಡಿಸ್ಬಿಟ್ಟವ್ರೆ ಅನ್ನೋರ್ ಇದ್ದು ಎಷ್ಟೋ ಜನ ನನ್ನ ಹತ್ರ ಬರ್ತಾರೆ ಗುರುಗಳೇ ಮಾಟ ಮಂತ್ರ ಮಾಡ್ಸ್ಬಿಟ್ಟವ್ರೆ ಇದಕ್ಕೇನೋ ಪರಿಹಾರ ಹೇಳಿ ಅಂತ ವೀಕ್ಷಕರ ಈ ದೃಷ್ಟಿ ತೆಗೆಯೋದ್ರಲ್ಲಿ ಎಷ್ಟು ಸತ್ಯಾಂಶ ಇದೆ ಅಂತ ಹೇಳಿದ್ರೆ ಅದನ್ನು ನಾವು ಕರೆಕ್ಟಾಗಿ ಆಗಿ ನೀವೆಲ್ಲಾದ್ರು ಹೊರಗಡೆ ಹೋಗಿ ಬಂದಾಗ ಅಥವಾ ನೀವೇನಾದ್ರು ಖರೀದಿ ಮಾಡ್ಕೊಂಡು ಬಂದಾಗ ಅದಕ್ಕೆ ದೃಷ್ಟಿ ತೆಗೆಯುವಂತ ಒಂದು ವಿಧಾನ ನಮ್ಮ ವೇದಗಳ ಕಾಲದಿಂದ ನಡ್ಕೊಂಡ್ ಬಂದಿರುತ್ತೆ ಇವತ್ತು ನಾವೆಲ್ಲ ಆಧುನಿಕ ಪ್ರಪಂಚಕ್ಕೆ ಒಳಗಾಗಿ ಅವೆಲ್ಲನೂ ಸಹ ನಾವು ನಂಬ್ತಾ ಇಲ್ಲ ಅದೇ ರೀತಿಯಾಗಿ ಎಷ್ಟೋ ಜನ ಮೆಡಿಕಲಿ ವೈದ್ಯಕೀಯವಾಗಿ ಏನೋ ತೊಂದರೆ ಆಗೋಗಿದೆ ಅಂತ ಹೇಳಿ ವೈದ್ಯರತ್ರ ಹೋಗ್ತಾರೆ ಅವರೆಲ್ಲ ಸ್ಕ್ಯಾನ್ ಮಾಡ್ತಾರೆ ಆದರೂ ಅವ್ರಿಗೆ ಏನೂ ಸಮಸ್ಯೆ ಇರೋದಿಲ್ಲ ಆದರೂ ಅವರು ಬಾಧೆಗೊಳಗಾಗ್ತಾ ಇರ್ತಾರೆ ಇದು ಇತ್ತೀಚಿನ ತಿಂಗಳಲ್ಲಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ನೋಡ್ತಾ ಇದ್ದೀನಿ ತುಂಬಾ ಡಿಪ್ರೆಷ್ ಆಗಿಬಿಡ್ತಾರೆ ಮಾನಸಿಕವಾಗಿ ಅವರು ಸ್ಥಿಮಿತವನ್ನ ಕಳ್ಕೊಂಡಿರ್ತಾರೆ ಏನೋ ತೊಂದರೆಗಳಾಗ್ತಾ ಇದೆ ಅನ್ನೋದು ಹೇಳಿ ಅವ್ರ ತಂದೆ ತಾಯಿಗೆ ಅನುಭವ ಆಗಿರುತ್ತೆ ಏನ್ ಮಗ ಹೇಗಿದ್ದ ಮಗಳು ಹೇಗಿದ್ಲು ಇದ್ದಕ್ಕಿದ್ದಂಗೆ ಬದಲಾವಣೆ ಆಗಿದ್ದಾರೆ ಅಂತ ಅದೇ ರೀತಿಯಾಗಿ ಕೆಲವೊಬ್ರು ಮನೆ ಯಜಮಾನ್ರು ತುಂಬಾ ಚೆನ್ನಾಗಿರ್ತಾರೆ ಇದ್ದಕ್ಕಿದ್ದಂಗೆ ಅನಾರೋಗ್ಯ ಪೀಡಿತರಾಗ್ತಾ ಇರ್ತಾರೆ ಇವೆಲ್ಲ ನಾವು ನೋಡ್ತಾ ಇದ್ದಾಗ ಅಥವಾ ಅವರಲ್ಲಿ ಆಗುವಂತ ಒಂದು ಬದಲಾವಣೆಗಳಾಗ್ತಾ ಇದ್ದಾಗ ಇಲ್ಲಿ ಏನೋ ಒಂದು ದೃಷ್ಟಿಯಾಗಿರುತ್ತೆ ನಿಮ್ಮ ಮುಂದೆನೆ ಬಂದು ಮಾಟಮಂತ್ರ ಮಾಡ್ಬೇಕು ಅನ್ನೋದೇನು ಇಲ್ಲ ವೀಕ್ಷಕರೇ ಯಾರಿಗೋ ದೃಷ್ಟಿ ನಿವಾರಣೆ ಮಾಡಿ ಎಲ್ಲೋ ದಾರಿಲಿ ಹಾಕಿರ್ತಾರೆ ಆ ದಾರಿಲಿ ಹಾಕಿರೋ ವಸ್ತು ಇದೆಯಲ್ಲ ಅದರಲ್ಲೇ ತುಂಬಾ ನೆಗೆಟಿವ್ ಫೋರ್ಸಸ್ ಇರುತ್ತೆ ಅಂಗಡಿ ದೃಷ್ಟಿ ತೆಗೆದು ಎಲ್ಲೋ ಒಂದ್ ಕಡೆ ನಿಂಬೆ ನೋಡದಿರ್ತಾರೆ ಅಥವಾ ಮಕ್ಕಳಿಗೆ ಅಥವಾ ಹಿರಿಯರಿಗೆ ದೃಷ್ಟಿ ತೆಗೆದು ಎಲ್ಲೋ ಒಂದ್ ಮೊಟ್ಟೆ ಹೊಡೆದಿರ್ತಾರೆ ಇವೆಲ್ಲ ನಮ್ಗೆ ಇತ್ತೀಚಿನ ದಿನಗಳಲ್ಲಿ ನಗರ ಪ್ರದೇಶಗಳಲ್ಲಿ ಹೆಚ್ಚಾಗ್ತಾ ಇದೆ ವೀಕ್ಷಕರ ಅಂತ ಒಂದು ಸ್ಥಳದಲ್ಲಿ ನೀವು ಹೋಗಿದ್ದಾಗ ಅಥವಾ ನೀವು ಯಾವುದೋ ಒಂದು ಟೂ ವೀಲರ್ ಅದ್ರ ಮೇಲೆ ಹತ್ತಿಸಿದಾಗ ಅದರಲ್ಲಿರೋಂಥ ಒಂದು ನೆಗೆಟಿವ್ ಫೋರ್ಸಸ್ ನಿಮಗೆ ತಾಕಿರುತ್ತೆ ಅದು ನಿಮ್ಗೆ ಅರಿವು ಬರೋದಿಲ್ಲ ಇದ್ದಕ್ಕಿದ್ದಂಗೆ ನೋಡಿರ್ಬೋದು ಇದ್ದ ಇದ್ದ ನಡ್ಕೊಂಡು ಹೋಗ್ತಾ ಇರ್ತಾರೆ ಇದ್ದಕ್ಕಿದ್ದಂಗೆ ಬಂದಿದ ತಕ್ಷಣ ಕಾಲು ನೋವು ಕಾಲು ಎತ್ತಕ್ಕಾಗೋದಿಲ್ಲ ಡಾಕ್ಟರ್ ಹತ್ರ ಹೋದರೆ ಏನೂ ಸಮಸ್ಯೆ ಇಲ್ಲ ಮಾನಸಿಕವಾಗಿ ಇದ್ದಕ್ಕಿದ್ದಂಗೆ ಕುಗ್ಗೋಗಿರ್ತಾರೆ ಡಾಕ್ಟರ್ ಹತ್ರ ಹೋದರೆ ಏನು ಸಮಸ್ಯೆ ಇರಲ್ಲ ಕೆಲವು ಸಾರಿ ವಯಸ್ಕರ ಹತ್ರ ಹೋಗಿ ಕೆಲವರಿಗೆ ಅವ್ರಿಗೂ ಏನು ಸಮಸ್ಯೆ ಇರೋದಿಲ್ಲ ಮಾನಸಿಕವಾಗಿ ಬರೀ ನಿದ್ರೆ ಮಾತ್ರ ಕೊಟ್ಟು ಕಳ್ಸಿರ್ತಾರೆ ಅವರ ಮಾತೆ ತೊಗೊಂಡು ತಗೊಂಡು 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 ಡಿಪ್ರೆಸ್ ಹೋಗಿರ್ತಾರೆ ಇದೇ ರೀತಿಯಾಗಿ ಒಬ್ಬರು ಪ್ರೊಫೆಸರು ಹದಿನಾರು ವರ್ಷದಿಂದ ಮಾನಸಿಕ ಸಂಬಂಧಪಟ್ಟಂತ ಒಂದು ಮಾತ್ರೆನ ತಗೊತಾ ಇದ್ರು ಶ್ರೀ ವರದರಾಜೇಶ್ವರ ಆ ಶಿವಾಲಯಕ್ಕೆ ಬಂದಾಗ ನನ್ನ ಅವರ ಹಾವಭಾವ ನೋಡಿದಾಗ ಅವರೆಲ್ಲೋ ಆಗಿದ್ರು ಅನ್ಸುತ್ತೆ ನೀವು ಹೋಮ್ ಕೂತ್ಕೊಳ್ಳಿ ಮಾತ್ರೆನ ಬಿಡ ಬಿಡಿ ಅಂತ ಹೇಳಿದೆ ಅವರು ಕಾಲೇಜ್ನಲ್ಲಿ ಪ್ರೊಫೆಸರ್ ಅವರು ಅವರ ಮಾತ್ರೆಯನ್ನು ಹದಿನಾರು ವರ್ಷದಿಂದ ತೆಗೆದಂತ ಮಾತ್ರೆಯನ್ನ ಎದ್ದಕ್ಕಿದ್ದಂಗೆ ಸ್ಟಾಪ್ ಮಾಡಿ ಇವತ್ತು ತುಂಬಾ ಚೆನ್ನಾಗಿದ್ದಾರೆ ಅನೇಕ ಉದಾಹರಣೆಗಳು ನನ್ನ ಜೀವನದಲ್ಲಿ ನೋಡಿದ್ದೀನಿ ಈ ನರದೃಷ್ಟಿ ದೋಷ ಇದೆಯಲ್ಲ ಅದು ಬಹಳ ಕೆಟ್ಟದ್ದು ವೀಕ್ಷಕರೇ ಇನ್ನು ಮಾಟ ಮಂತ್ರ ವಿಚಾರ ಬಂದಾಗ ಖಂಡಿತ ಅದರಲ್ಲೂ ಕೆಲವೊಂದು ಟೈಮಲ್ಲಿ ನಂಬಬೇಕಾ ನಂಬಾರ್ದು ಅನ್ನೋದು ನಮಗೆ ಕನ್ಫ್ಯೂಸ್ ಆಗೋಗುತ್ತೆ ಆದರೆ ಖಂಡಿತವಾಗಿ ಎಲ್ಲಿ ಒಳ್ಳೇದು ಅನ್ನೋದು ಇರುತ್ತೆ ಕೆಡುಕು ಅನ್ನೋದು ಸಹ ಇರುತ್ತೆ ಆ ಕೆಳಕಿಗೆ ಸರಿಯಾದ ಉದಾಹರಣೆ ಅಥವಾ ಅದಕ್ಕೆ ಸರಿಯಾದ ಪರಿಹಾರ ಕೊಡುವಂಥವ್ರ ಹತ್ರ ನೀವು ಹೋಗ್ಬೇಕಾಗತ್ತೆ ಸುಮ್ಮನೆ ಲಕ್ಷ ಲಕ್ಷ ತಗೊಂಡು ಏನೂ ಕೆಲಸ ಆಗದೆ ತುಂಬಾ ಜನ ತೊಂದರೆಗಳು ಅನುಭವಿಸಿದ್ದಾರೆ ಇಲ್ಲಿ ಬಹಳ ಪ್ರಮುಖವಾಗಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗಳಲ್ಲಿ ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯ ಜಡೇನಹಳ್ಳಿ ಬಿಡದಿಯಲ್ಲಿ ಮಹಾಪ್ರತ್ಯಂಗಿರ ಹೋಮ ನಡೆಯುತ್ತೆ ಹಾಗೆ ಇಲ್ಲಿ ಕೆಂಪು ಶಿವಲಿಂಗದ ಒಂದು ಪ್ರತಿಷ್ಠಾಪನೆ ಆಗಿದೆ ಕೆಂಪು ಅಂತ ಹೇಳಿದ್ರೆ ಸೂರ್ಯ ಸೂರ್ಯನ ಪ್ರಕಾಶಮಾನದ ಮುಂದೆ ಯಾವುದೇ ಒಂದು ಮಂತ್ರ ಇರ್ಬೋದು ಯಾವುದೇ ಒಂದು ದುಷ್ಟಶಕ್ತಿಗಳ ಕಾಟ ಇರ್ಬೋದು ಖಂಡಿತವಾಗಿ ನಿವಾರಣೆ ಆಗುತ್ತೆ ಎಷ್ಟೋ ಸಾವಿರಾರು ಜನರು ಇವತ್ತು ತೊಂದರೆಗಳಿಂದ ದೂರ ಆದಂಥವರಿದ್ದಾರೆ ಪ್ರತಿಯೊಬ್ಬರು ಬನ್ನಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಒಂದು ಒಂಬತ್ತರಿಂದ ಹನ್ನೊಂದು ಅಮಾವಾಸ್ಯೆಗಳ ಕಾಲ ನೀವು ಅಲ್ಲಿ ಬಂದು ಪ್ರತ್ಯಂಗರ ಹೋಮದಲ್ಲಿ ಪಾಲ್ಗೊಂಡಿದ್ದೇ ಆದರೆ ಅಲ್ಲಿ ಬಂದು ಕೂಶ್ಮಾಂಡ ದೀಪವನ್ನು ಹಚ್ಚಿದ್ದೇ ಆದರೆ ಖಂಡಿತವಾಗಿ ನೀವೆಲ್ಲೆಲ್ಲ ಹೋಗಿ ಲಕ್ಷ ಲಕ್ಷಗಳನ್ನ ಕಳ್ಕೊಂಬರೋಂಥದ್ದು ಅವಶ್ಯಕತೆ ಇರೋದಿಲ್ಲ ಯಾವುದೇ ಖರ್ಚಿಲ್ಲದೆ ಸಿಂಪಲ್ ಆಗಿ ರೆಮಿಡಿ ಕಡಿಮೆ ಖರ್ಚಿನಲ್ಲಿ ಆಗುವಂಥ ಒಂದು ಏಕೈಕ ಸ್ಥಳ ಯಾವುದೋ ಇದ್ದರೆ ಅದು ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯ ಜಡೇನಹಳ್ಳಿ ಬಿಡದಿಯಲ್ಲಿ ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡ್ಬೋದು ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯ ಎಲ್ಲಿದೆ ಅಂತೇಳಿ ಇತ್ತೀಚೆಗೆ ಉತ್ತರ ಕರ್ನಾಟಕ ಉತ್ತರ ಭಾರತ ಹಾಗೆ ಅನೇಕ ರಾಜ್ಯಗಳಿಂದ ಶಿವಾಲಯಕ್ಕೆ ಆಗಮನ ಮಾಡ್ತಾ ಇದ್ದಾರೆ ಯಾವುದೋ ಒಂದು ಶಕ್ತಿ ಜನರಲ್ಲಿ ಸೆಳಿತಾ ಇದೆ ಮತ್ತೆ ಆರೋಗ್ಯ ಸಮಸ್ಯೆಗಳು ಅನಾರೋಗ್ಯ ಸಮಸ್ಯೆಗಳು ಏನೇ ಇದ್ದರೂ ಆರೋಗ್ಯವಂತರಾಗಿ ಬಂದಿರುವಂಥವರು ಸಾವಿರಾರು ಜನರನ್ನು ನಾನು ಈ ಒಂದು ಎರಡು ವರ್ಷದಲ್ಲಿ ನೋಡಿದ್ದೀನಿ ಇತ್ತೀಚೆಗೆ ಒಬ್ಬರು ಅವರು ಇರಲೇಬಾರ್ದು ಕುಟುಂಬ ಸಮೇತ ಇರಬಾರ್ದು ಅನ್ನೋ ರೀತಿಯ ಒಂದು ಲೆಕ್ಕಾಚಾರದಲ್ಲಿ ಒಬ್ಬ ವ್ಯಕ್ತಿ ಅವರ ಪಾಪ ಕಾಲನ್ನು ಸಹ ಕಳ್ಕೊಂಡಿದ್ದಾರೆ ಅಂತವ್ರು ಬರ್ತಾರೆ ಕಚೇರಿಗೆ ಹೋಗಿ ಎಲ್ಲ ಪೂಜೆಗಳನ್ನ ಮಾಡಿಸಿ ಬಂದಿರ್ತಾರೆ ಅವರ ಒಂದು ಅನುಭವವನ್ನು ಮುಂದಿನ ಈ ತುಣುಕುಗಳಲ್ಲಿ ಈ ನೀವು ನೋಡಿ ಖಂಡಿತವಾಗಿ ಆಶ್ಚರ್ಯ ಆಗುತ್ತೆ ವೀಕ್ಷಕರೇ ಅದರಿಂದ ನಿಮಗೆ ಯಾರೇ ಮಾಟ ಮಂತ್ರ ಮಾಡಿಸಿರಲಿ ಅಥವಾ ಯಾವುದೇ ಒಂದು ಆ ನೆಗೆಟಿವ್ ವೈಬ್ರೇಷನ್ಸ್ ಇರಲಿ ಪ್ರತಿಯೊಬ್ಬರು ಶ್ರೀ ವರದರಾಜೇಶ್ವರ ಸ್ವಾಮಿ ಶಿವಾಲಯಕ್ಕೆ ಬಂದು ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಳ್ಳಿ ಹಾಗೆ ಒಂದು ಒಂಬತ್ತರಿಂದ ಹನ್ನೊಂದು ತಿಂಗಳು ಪ್ರತ್ಯಂಗಿರ ಹೋಮ ಅಮಾವಾಸ್ಯ ಅಥವಾ ಹುಣ್ಣಿಮೆಗಳಲ್ಲಿ ಪ್ರತಿನಿತ್ಯ ಅಲ್ಲಿ ಕುಶ್ಮಾಂಡ ಆರತಿನ ಹಚ್ಚುವಂಥ ಒಂದು ವ್ಯವಸ್ಥೆ ಇರುತ್ತೆ ಊಷ್ಮಾಂಡ ಆರತಿಯನ್ನು ಹಚ್ಚಿದ್ರು ಸಹ ನಿಮಗೆ ಖಂಡಿತವಾಗಿ ನಮಸ್ತೆ ಗುರುಜಿ ನನ್ನ ಹೆಸರು ರಾಜಣ್ಣ ಅಂತೇಳಿ ನಾನು ಕಳೆದ ಒಂದು ಮೂರು ತಿಂಗಳ ಹಿಂದೆ ಇಲ್ಲಿಗೆ ಬಂದು ಬರಬೇಕಂದ್ರೆ ನನ್ನ ಪರಿಸ್ಥಿತಿ ನಾನು ಇರೋದೇ ಬೇಡ ಅನ್ನೋ ಸ್ಟೇಜಲ್ಲಿ ನಾನು ತಿಳಿಬಂದೆ ತಾವು ಒಂದು ನನಗೆ ಕೊಟ್ಟರೆ ಸಜೆಷನ್ ಕೊಟ್ಟರೆ ಅದು ನನಗೇನಾಯ್ತಂದರೆ ಅಂದರೆ ಐದು ಇದಕ್ಕೆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಇಪ್ಪತ್ತೊಂದು ಬಾರಿ ನೀವು ಪ್ರದಕ್ಷಿಣೆ ನೆಕ್ಸ್ಟು ಪ್ರತಿ ಹೆಂಗ ರೂಮದೇ ಕುತ್ಕೊಂಡು ಆದ ನಂತರ ನಾವು ಒಟ್ಟು ತೆಂಗಿರೋ ಪ್ರತಿ ಅಮ್ಮವಾಸ ಒಮ್ಮೆ ಎರಡಕ್ಕೂ ಕಂಟಿನ್ಯೂ ಆಗಿ ಐದು ವಾರ ಹೋದ್ವಿ ಪದೇ ಪದೇ ದಿನೇ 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 ಬಂದು ಪರಿಸ್ಥಿತಿ ಆರ್ಥಿಕ ಪರಿಸ್ಥಿತಿ ಮತ್ತು ಮಗನಿಗೆ ನಾವು ಬಂದು ಫಸ್ಟ್ ವಾರ ನಾವು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಬಂದು ನೆಕ್ಸ್ಟ್ ಡೇನೇ ನಮಗೆ ಜಾಬ್ ಆಯಿತು ಅವ್ರಿಗೆ ಒಳ್ಳೆ ಕಂಪ್ನಿ ಅಮೇರಿಕನ್ ಕಂಪ್ನಿನವ್ರು ಜಾಬ್ ಆಯಿತು ಇವತ್ತು ಆರ್ಥಿಕ ಪರಿಸ್ಥಿತಿಯೂ ಸ್ವಲ್ಪ ಸುಧಾರಿಸಿ ನಾವು ಬದುಕೋದೇ ಬೇಡ ಅಂತಿದ್ದವರು ಇವತ್ತು ಬದುಕಬೇಕು ಅನ್ನೋರಿಗೆ ಇದೇ ಗುರುಗಳು ಆಶೀರ್ವಾದ ಇದ್ದರೆ ಖಂಡಿತ ಬದುಕ್ತೀವಿ ಅನ್ನೋದು ನಮಗೆ ತುಂಬ ನಂಬಿಕೆ ಬಂದಿದೆ ಖಂಡಿತ ನಾವು ಬದುಕ್ತೀವಿ ಆ ಗುರುಗಳಿಗೆ ನಾವು ಋಣಿಯಾಗಿರ್ತೀವಿ ಮನುಸಿಕ್ಕಿ ನಂತರ ಇಂಜಿನಿಯರಿಂಗ್ ಅವರಿಗೆ ಒಂದು ಫೋರ್ ಫೋ ಟು ಟು ತ್ರೀ ಇಯರ್ಸ್ ಆಗ್ತಾ ಬಂದಿದೆ ಜಾಬ್ ಸಿಗ್ತಾ ಇರಲಿಲ್ಲ ವಿಶೇಷ ಟ್ರೈ ಮಾಡಿದ್ರು ಆಗ್ತಾ ಇರಲಿಲ್ಲ ಒನ್ ಮಂತು ಒನ್ ಮಂತ್ ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ ಎಲ್ಲೂ ಜಾಬು ಇಲ್ಲಿ ಬಂದು ಸ್ವಾಮೀಜಿಯವರು ಸಜೆಷನ್ ಕೊಟ್ಟರು ಹೋಮ ಕೂತ್ಕೊಡಿ ಐದು ಸಲ ಅಂತ ಹೇಳಿ ಅಮಾವಾಸ್ಯ ಟೈಮಲ್ಲಿ ಆಮೇಲೆ ಮತ್ತು ಸ್ವಾಮಿ ದೇವ್ರಿಗೆ ಐದು ಸಲ ಹೋಗಿ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕ್ಕೊಂಡು ಬನ್ನಿ ಅಂತ ಹೇಳಿದರು ನಾನು ಮೊದಲನೇ ಸಲ ಹೋದಾಗಲೇ ನಾನು ಮೊದಲನೇ ದಿನ ಒಂದು ಐ ಟಿ ಜಾಬ್ ಆಯಿತು ಸೊ ನಾನು ಹ್ಯಾಪಿ ಖುಷಿಯಾಗಿದ್ದೀನಿ ಸ್ವಾಮಿಯವ್ರಿಗೆ ಚೇರೋ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ಧನ್ಯವಾದಗಳು